ಎರಡು ಅಂಧ ಮಕ್ಕಳು ಬಹಳ ಚಂದ ಹಾಡ್ತಿದ್ವಂತ, ಬಹಳ ಚಂದ ಹಾಡಿದ್ರಂತ, ಹಾಡ್ತಿದ್ರು, ಭಜನೆ ಮಾಡೋರಂತ. ಹಕ್ಕಲ್ ಬಸವೇಶ್ವರ ಜಾತ್ರೆ ನಡೆದಿತ್ತಂತ. ಆ ಜಾತ್ರೆ ಒಳಗೆ ಏನಂತ ತಿಳ್ಕೊಂಡಂದ್ರೆ ಒಬ್ಬ ಶಿವಯೋಗಿ, ಹಾನಗಲ್ಲದ ಶಿವಯೋಗಿ ನೋಡಿದಂತ. ಹಾನಗಲ್ಲದ ಶಿವಯೋಗಿ ನೋಡ್ತಾನೆ, ಶರಣರ ನೆನಪಿರ್ಲಿ, ಅವತ್ತಿನ ದಿನಮಾನದಲ್ಲಿ ಅವ್ರದ್ದು ಎಂಥ ದೊಡ್ಡ ವಿಚಾರ. It may be prime minister, it may be chief minister, it may be philosophy, ಯಾರೂ ಕೂಡ ವಿಚಾರ ಮಾಡದೇ ಇರ್ತಕ್ಕಂಥ ವಿಚಾರವನ್ನು ಅವತ್ತಿನ ದಿನಮಾನದಲ್ಲಿ ಒಬ್ಬ ಶಿವಯೋಗಿ ವಿಚಾರ ಮಾಡ್ತಾನಂತೆ. ಕಣ್ಣು ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಗಳು ಇಷ್ಟು ಸುಂದರವಾಗಿ ಹಾಡ್ತಾರಲ್ಲ ಅಂತ ತಿಳ್ಕೊಂಡಂತಾನೆ. ಹಾಡಿದ ಬಳಿಕ ಜಾತ್ರೆ ಮುಗಿದಿತ್ತು. ಅವ್ರೇನು ಹಾಡಿದ್ರಲ್ಲ, ಹಾಡಿರ್ತಕ್ಕಂಥವ್ರನ್ನ ಕೇಳಿದಂತೆ, ಯಾರ ಮಕ್ಕಳು ಇವರು ಅಂತ. ಇವರು ಯಾರ ಮಕ್ಕಳು ಅಂತ ತಿಳ್ಕೊಂಡು ಕೇಳಿದ ಬಳಿಕ ಅವ್ರಂತಾರ, ಇವರು ಗುರುಪಾದಯ್ಯ ನೀಲಂನವ್ರ ಮಗ, ಗುರುಪಾದಯ್ಯ ನೀಲಂನವ್ರ ಮಗ ಅಂತ ತಿಳ್ಕೊಂಡಂದ ಬಳಿಕ ನಾಳೆಗೆ ಅವ್ರ ಮನೆ ಹತ್ರ ನನ್ನ ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಅಂತಾರಂತ ಶಿವಗಿಗಳು. ಅವ್ರ ಮನೆ ನನ್ನ ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವರು ಕರ್ಕೊಂಡು ಹೋಗ್ತಾರೆ. ಬೆಳಿಗ್ಗೆ ಬಡವ್ರ ಮನೆಗೆ ಭಾಗ್ಯ ಬಂದಂಗ ಆತಂತ ತಿಳ್ಕೊಂಡು ಮನೆಯಾಗಿರ್ತಕ್ಕಂಥ ನೀಲಂ ತಾಯಿಯವ್ರು ಅಂತಾರೆ, ಯಪ್ಪ ಒಬ್ಬ ಶಿವಯೋಗಿ ಬಂದಾನ ಅಂತ ತಿಳ್ಕೊಂಡಂದ್ರೆ ನಮ್ಮ ಮನೆಗೆ ಇವತ್ತು ನಮ್ಮ ಭಾಗ್ಯ ತೆರೆಯಿತು ಅಂತ ತಿಳ್ಕೊಂಡು ಅನ್ಕೊಂತೀನಿಯಪ್ಪ, ಬಾಯಪ್ಪ ನಮ್ಮ ಮನೆಯಾಗ ನಿನ್ನ ದಕ್ಷಿಣ ಕೊಡಕ್ಕೆ ಏನಿಲ್ಲಪ್ಪ ಅಂತ ತಿಳ್ಕೊಂಡು ಪಾದ ಪೂಜೆ ಮಾಡ್ಕೊಂತಾರೆ. ಮಾಡ್ಕೊಂಡು ಬಳಿಕ ಅವ್ರ ಮನೆಯಾಗ ದಕ್ಷಿಣ ಕೊಡಕ್ಕೆ ಏನೇ ಇರಲಿಲ್ಲ. ಯಪ್ಪ ನಾವು ಬಹಳ ಬಡವರು ಇದೀವಿಯಪ್ಪ, ನಿನಗೆ ದಕ್ಷಿಣ ಕೊಡಕ್ಕೆ ಏನೇ ಇಲ್ಲ ಅಂತ ತಿಳ್ಕೊಂಡು ಅಂದ ಬಳಿಕ ಅವ್ರಂತಾರೆ, ನೀವು ದಕ್ಷಿಣ ಕೊಡೋದು ಬೇಡ, ನಾ ಕೇಳಿದ್ದು ಕೊಡ್ತೀನಿ ಅಂದ್ರೆ ಹೇಳ್ರಿ ಅಂತ. ಯಪ್ಪ ಕೇಳಿ ಏನು ಕೊಡ್ತೀವಿ, ಏನು ಕೇಳಬೇಕು ಕೇಳಪ್ಪ ಕೊಡ್ತೀವಿ ಅಂದ್ರೆ ಅವ್ರು, ನಮ್ಮ ಮನೆಯೊಳಗೆ ಏನೈತೆ ಇದ್ದದ್ದು ಕೊಡ್ತೀವಪ್ಪ ಅಂತ ತಿಳ್ಕೊಂಡು ಅಂದ ಬಳಿಕ ಅವಾಗ ಅವ್ರಂತಾರ, ಒಬ್ಬ ಶಿವಯೋಗಿ ಬಂದು ಹೇಳ್ತಾನೆ, ನಿಮ್ಮ ಮನೆಯೊಳಗೆ ಅದಾವಲ್ಲ ಎರಡು ಅಂಧ ಮಕ್ಕಳನ್ನು ನನ್ನ ಜೋಳಿಗೆ ಒಳಗೆ ಕಾಣಿಕೆ ರೂಪದಾಗ ಕೊಡ್ರಿ ಅಂದ್ರ ಶರಣರ. ಎರಡು ಕುರುಡ ಮಕ್ಕಳನ್ನು ನನ್ನ ಜೋಳಿಗೆ ಒಳಗ ಕಾಣಿಕೆ ಒಳಗ ಕೊಡ್ರಿ ಅಂತ ತಿಳ್ಕೊಂಡಂದ ಬಳಿಕ ಆ ಹಡಿದಿರುವಂತ ತಾಯಿ ಅಂತಾಳ, ಹೆತ್ತಿರುವಂತ ತಾಯಿ ಹೇಳ್ತಾಳಂತ, ಅಯ್ಯೋ ಶಿವ ಶಿವ ಯಪ್ಪ, ನಾನು ಪಾಪಿ ಇದ್ದೇನೆ, ನಾ ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿನೋ ಗೊತ್ತಿಲ್ಲ, ಆ ಪಾಪ ಮಾಡಿದ ತಪ್ಪಿಗಾಗಿ ನನಗೆ ಎರಡೂ ಮಕ್ಕಳನ್ನ ಪರಮಾತ್ಮ ಕುರುಡು ಮಕ್ಕಳನ್ನ ಕೊಟ್ಟಾನೆಪ್ಪ, ಅವನ್ ತಗೊಂಡೋಗಿ ನೀ ಏನ್ ಮಾಡತ್ತೀಯಪ್ಪ, ನನ್ನ ಕರ್ಮ ನಾ ಜೋಪಾನ ಮಾಡ್ತೀನಿ ಅಂತ ತಿಳ್ಕೊಂಡಂತಾಳಂತ. ನನ್ನ ಕರ್ಮ ಐತೆ, ನಾ ಜೋಪಾನ ಮಾಡ, ಹಡದ ತಪ್ಪಿಗೆ ನಾನು ಎರಡು ಮಕ್ಕಳನ್ನ ಜೋಪಾನ ಮಾಡ್ತೀನಪ್ಪ, ಅದಕ್ಕ ನೀ ತಗೊಂಡೋಗಿ ಏನ್ ಮಾಡ್ತೀಯ ಅಂತ ತಿಳ್ಕೊಂಡಂದ ಬಳಿಕ, ಯವ್ವ ನಾ ಕಾಣಿಕೆ ಕೇಳೀನಿ, ನೀ ಅಷ್ಟೇ ಕೊಡೋದು ಅಷ್ಟೇ ಮಾಡ್ಬೇಕು ನೀನು ಅಂತ ತಿಳ್ಕೊಂಡು ಅಂತಾರಂತ. ನಾ ಕೇಳಿರ್ತಕ್ಕಂಥ ಕಾಣಿಕೆ ನೀ ಕೊಡ್ತೀನಿ ಅಂತ ತಿಳ್ಕೊಂಡು ಅಂದಿದೀಯ, ಆ ಎರಡೂ ಕುರುಡ ಮಕ್ಕಳನ್ನ ನನ್ನ ಜೋಳಿಗೆ ಒಳಗೆ ಕೊಡು ಅಂತ ತಿಳ್ಕೊಂಡಂದ ಬಳಿಕ ದುಃಖಿತಳಾಗಿರ್ತಕ್ಕಂಥ ತಾಯಿ ಕುರುಡ ಇರಲಿ ಕುಂಟ ಇರಲಿ ಮಕ್ಕಳನ್ನ ಕೊಡು ಅಂತ ತಿಳ್ಕೊಂಡಂದ ಎಲ್ಲರಿಗೆ ಕಷ್ಟವೇ ಬರ್ತದೆ, ಎಲ್ಲರ ಕಣ್ಣೊಳಗ ನೀರು ಬಂದೇ ಬರ್ತದೆ ಸಮಯ. ಆ ಸಮಯದೊಳಗ ನೀಲಮ್ನವ್ರು ಅಂತಾರ, ಕುರುಡರಾಗ್ಲಿ ಕುಂಟರಾಗ್ಲಿ ಮಕ್ಕಳದವ ಅಂತ ತಿಳ್ಕೊಂಡ್ರೆ ಸಾಕು, ಎರಡು ಮಕ್ಕಳನ್ನ ಹೆಂಗ್ ಕೊಳ್ಳಿ ಅಂತ ತಿಳ್ಕೊಂಡಂದಾಗ ಅವಾಗ ಶಿವಗಳಂತಾರೆ, ಚಿಂತೆ ಮಾಡಬೇಡ ಕೊಡು ಅಂತ ತಿಳ್ಕೊಂಡಂದಾಗ ಎರಡು ಅಂಧ ಮಕ್ಕಳನ್ನ ಕರೆದುಕೊಂಡು ಹೋದ್ರಂತ ಶರಣರ. ಎರಡು ಅಂಧ ಮಕ್ಕಳನ್ನ ಜೋಳಿಗೆ ಒಳಗೆ ಕಾಣಿಕೆ ರೂಪದ ಕರ್ಕೊಂಡು ಬಂದು ಮಠದಾಗ ಅವರಿಗೆ ಸಂಗೀತ ಅಭ್ಯಾಸ ಕೊಡಿಸ್ತಾರ. ಸಂಗೀತ ಅಭ್ಯಾಸ ಕೊಡಿಸುತ್ತ ಕೊಡಿಸುತ್ತ ಇರಬೇಕಾದ್ರ ಎರಡು ಮಕ್ಕಳಲ್ಲಿ ಒಬ್ಬ ಮಗ ಗುರು ಬಸವ ಅಂತ ತಿಳ್ಕೊಂಡು ಒಬ್ಬ ಮಗ ತೀರಿಕೊಳ್ಳುತ್ತಾನೆ. ಅವತ್ತಿನ ದಿನಮಾನದಲ್ಲಿ ಕಾಲ್ರ ಬಂದಿರ್ತದ, ತೀರ್ಕೊಳ್ಳುತ್ತಾನೆ ತೀರ್ಕೊಳ್ಳುತ್ತಾನೆ. ತೀರಿಕೊಂಡ ಬಳಿಕ ಏನಂತ ತಿಳ್ಕೊಂಡು ಅಂದ್ರೆ ಮುಂದೊಂದು ದಿನ ಗದಗಯ್ಯ ಅಂತೇಳಿ ಅವರಿಗೆ ಸಂಗೀತವನ್ನು ಕಲಿಸುವುದಕ್ಕಾಗಿ ಒಳ್ಳೆ ಒಳ್ಳೆ ಸಂಗೀತಗಾರನ ವಿದ್ವಾಂಸನ ಕರೆಸಿ ಸಂಗೀತವನ್ನು ಕೊಡಿಸ್ತಿರ್ತಾರೆ. ಆದರೆ ಒಂದು ದಿನ ಏನಂತ ತಿಳ್ಕೊಂಡಂದ್ರೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕಂತ ತಿಳ್ಕೊಂಡು ಸಂಗೀತವನ್ನು ಕೊಡಿಸ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಾರೆ, ಮೈಸೂರಿಗೆ ಕಳಿಸಿದ್ರು ಒಬ್ಬ ಅಂಧನಾಗಿರ್ತಕ್ಕಂಥ ಗದಗೈನವರಿಗೆ. ಗದಗೈನವರನ್ನ ಮೈಸೂರು ಒಳಗ ಸಂಗೀತಗಾರ ಅದಾರ, ವಿದ್ವಾಂಸ ಅದಾರ, ಅಲ್ಲೇ ಕಲಿ ಅಂತ ತಿಳ್ಕೊಂಡು ಏನ್ ಮಾಡ್ತಾರ, ಆ ಸಂಗೀತಗಾರ ಖರ್ಚು ಎಷ್ಟು ಬರ್ತದೆ ಇರುವ ತನಕನೂ ಕೂಡ ಶಿವಗಿಗಳು ಕೊಡ್ತಾರೆ ಶರಣರು. ನೆನಪಿರಲಿ, ಆ ಮಕ್ಕಳು ತೆಗೆದುಕೊಂಡು ಹೋದ ಬಳಿಕ ಶಿವಗಿಗಳನ್ನ ಕೊಟ್ಟರು ಬೆಳೆಸ್ತಾರೆ. ಆದ್ರೆ ಒಂದು ದಿನ ಹಿಂಗ ಬರ್ತೈತಲ್ಲ, ಮೈಸೂರೊಳಗೆ ಇರುವಂತ ಸಮಯದೊಳಗ ಆ ರಾಜರು ಹೇಳ್ತಾರ, ಇಲ್ಲಪ್ಪ ನೀ ಚಲೋ ಸಂಗೀತವನ್ನ ಅಭ್ಯಾಸ ಮಾಡಿದ್ದೀಯಾ, ನೀ ಚಲೋ ಸಂಗೀತಗಾರ ಇದ್ದೀಯಾ, ನಮ್ಮ ಅರಮನೆ ಒಳಗ ಸದಾಕಾಲ ಈ ಸಂಗೀತವನ್ನ ಮಾಡು, ನಿನಗೆ ಎಷ್ಟು ಬೇಕ ಹಣ ಅಷ್ಟು ಕೊಡ್ತೀನಿ ಅಂತ ತಿಳ್ಕೊಂಡಂದ್ರಂತ ರಾಜರು. ಮೈಸೂರು ಒಡೆಯರು ಹೇಳಿದ್ರಂತ, ನಾನು ಹೊಲ್ಲೆ ನನ್ನ ಗುರುಗಳು ಕೇಳ್ತೀನಿ, ಗುರುಗಳು ಹೇಳೋತನ ನನಗ ಬರೋದಿಲ್ಲ ಅಂತ ತಿಳ್ಕೊಂಡಂದಾಗ ಅವಾಗ ಗುರುಗಳ ಕಡೆಯಿಂದ ಒಂದು ತಾರ ಬರ್ತೈತಿ ಶರಣರ. ಗುರುಗಳ ಕಡೆಯಿಂದ ಒಂದು ತಾರ, ಒಂದು ಪತ್ರ ಬರ್ತದಂತ, ಗದಗೈನವರೇ ನೀವು ಬೇಗನೆ ಬರಬೇಕು ನೀವು ಅಂತ ತಿಳ್ಕೊಂಡಂದಾಗ ಬೇಗನೆ ಬರ್ತಾರೆ. ಮೈಸೂರಿನಿಂದ ಅಲ್ಲಿಂದ ಬಂದ ಬಳಿಕ ಶಿವಯೋಗಿಗಳು ಹಾನಗಲ್ಲು ಕುಮಾರಸ್ವಾಮಿಗಳು ಏನ್ ಮಾಡ್ತಾರ, ಕಣ್ಣು ಇಲ್ಲದೆ ವ್ಯಕ್ತಿಯನ್ನ ಕರೆದುಕೊಂಡು ಎಲ್ಲಿ ಬರ್ತಾರಂದ್ರ ಬಾಗಲಕೋಟೆ ಒಳಗೆ ಅಖಿಲ ಭಾರತ ವೀರಶೈವ ಮಹಾಸಭೆ ನಡೀತಿರ್ತದೆ. ಅದು ಮೂರು ತಿಂಗಳ ಪರ್ಯಂತರ ಪುರಾಣ, ಬಸವ ಪುರಾಣ ನಡೀತದ. ಆ ಬಸವ ಪುರಾಣನ ವೈರಾಗ್ಯದ ಮಲ್ಲಣ್ಣಾರ್ಯ, ಬಾಗಲಕೋಟೆಯ ಮಲ್ಲಣ್ಣ ಮಲ್ಲಣ್ಣಾರ್ಯರು ಕೂಡ ಅವತ್ತಿನ ದಿನಮಾನದಲ್ಲಿ ಇಂಥ ಒಂದು ಸೌಂಡ್ ಸಿಸ್ಟಮ್ ಇಲ್ಲದೇ ಇರತಕ್ಕಂಥ ಸಮಯದೊಳಗ ಅವತ್ತಿನ ದಿನಮಾನದಲ್ಲಿ ಸಾವಿರ ಸಾವಿರ ಹತ್ತು ಹತ್ತತ್ತು ಸಾವಿರ ಮಂದಿಗೆ ಕುಳಿತುಕೊಂಡು ಏನಂತ ತಿಳ್ಕೊಂಡು ಬಸವ ಪುರಾಣ ಮಾಡಿದ್ರಂತೆ ವೈರಾಗ್ಯದ ಮಲ್ಲಣ್ಣಾರ್ಯ. ಮೂರು ತಿಂಗಳ ಪರ್ಯಂತರ ಬಸವ ಪುರಾಣ ಮಾಡಿದ ಬಳಿಕ ಕೊನೆಯ ಒಳಗ ಅಖಿಲ ಭಾರತ ವೀರಶೈವ ಮಹಾಸಭೆ ನಡೀತಿರ್ತದ. ಆ ಸಭೆ ಒಳಗೆ ಏನಂತ ತಿಳ್ಕೊಂಡು ಅಂದ್ರೆ ಕಣ್ಣು ಇಲ್ಲದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಹಿಂಗ ಗದಗೈನವರು ಹಾಡ್ಲಿ ಅಂತ ತಿಳ್ಕೊಂಡು ಹೇಳಿದ್ರಂತೆ. ವೇದಿಕೆ ಮೇಲೆ ಹಾಡ್ಲಿ ಅಂತ ತಿಳ್ಕೊಂಡು ಸಂಗೀತವನ್ನು ತಮ್ಮ ಸಂಗೀತ ನೆರವೇರಿಸ್ಕೊಡ್ಬೇಕಂತ ತಿಳ್ಕೊಂಡು ಅಂದಾಗ ಆ ಗದಗೈನವರು ಹಾಡ್ತಾರೆ ಹಾಡ್ತಾರೆ, ಗಾಯನವನ್ನು ಮಾಡ್ತಾರೆ ಮಾಡ್ತಾರೆ ಶರಣರ. ಮಾಡಿದ ಬಳಿಕ ಅವತ್ತಿನ ದಿನಮಾನದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಹತ್ತೊಂಬತ್ ನೂರ ಎಂಟರೊಳಗೆ ನಡೆದಿರ್ತಕ್ಕಂಥ ಸಭೆ, ಅಲ್ಲಿ ಬಂದಿರತಕ್ಕಂಥವರು ಎಲ್ಲಾ ಸ್ವಾಮಿ, ನಾಡಿನ ಎಲ್ಲಾ ಸ್ವಾಮಿಗಳು ಹೋಗಿದ್ರು. ನಾಡಿನರ್ತಕ್ಕಂಥ ಎಲ್ಲಾ ಸಿರಸಂಗಿ ಲಿಂಗರಾಜ ದೇಸಾಯಿರು, ಒಂಟಮುರಿ ಲಕ್ಕಮ್ಮನಗೌಡರಂತವರು, ಅನೇಕ ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಎಲ್ಲರೂ ಕೂಡ ಬಂದಿರುವಂತ ಸಮಯದೊಳಗ ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥವರು, ಅವತ್ತಿನ ಬಂದಿರುವಂತ ಸ್ವಾಮಿಗಳೆಲ್ಲರೂ ಕೂಡ ಬಂದಿರತಕ್ಕಂಥ ಸಮಯದೊಳಗ ಅವರ ಗಾಯನವನ್ನ ಕೇಳಿದ ಬಳಿಕ ಇವತ್ತಿನಿಂದ ಇವರು ಸಂಗೀತವನ್ನ ಬಹಳ ಚೆನ್ನಾಗಿ ಹಾಡ್ತಾ ಇದ್ದಾರೆ, ಸುಂದರವಾಗಿ ಹಾಡ್ತಾ ಇದ್ದಾರೆ, ಇವತ್ತಿನಿಂದ ಇವರು ಗದಗೈನವರಲ್ಲ, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳನ್ನು ತಿಳ್ಕೊಂಡು ನಾಮಕರಣ ಮಾಡಿದ್ರಂತೆ. ಅವರೇ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ಶರಣರ. ಕಣ್ಣು ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿ ಆ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳನ್ನು ತಿಳ್ಕೊಂಡು ಕರ್ಕೊಂಡು ಬಂದರು. ಮುಂದೆ ಶಿವಯೋಗ ಮಂದಿರ ಸ್ಥಾಪನೆ ಆಗ್ತದೆ. ಅಲ್ಲಿರುವಂಥ ಸಮಯ ಸಂಗೀತವನ್ನು ನಡೀತಿರ್ತದೆ. ನಡೆಯುವ ಸಮಯದೊಳಗೆ ಕುಮಾರಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಏನಂತ, ಅಪ್ಪ ನೀವು ಶಿವಯೋಗ ಮಂದಿರವನ್ನು ಬಿಡಬೇಕಪ್ಪ ಅಂತ ತಿಳ್ಕೊಂಡು ಅಂತಾರೆ. ಶರಣರ ನೆನಪಿರಲಿ, ಅವ್ರ ಅಕಸ್ಮಾತ್ ಪಂಚಾಕ್ಷರಿ ಗವಾಯಿಗಳು ಮದುವೆ ಆಗಿದ್ರ ಅಂತ ತಿಳ್ಕೊಂಡು ಅಂದ್ರೆ ನೆನಪಿರಲಿ, ಈ ವೇದಿಕೆ ಮೇಲೆ ನಾವು ಸಂಗೀತಗಾರ ದೇವರು ಯಾರೂ ಕೂಡ ಬರ್ತಿರ್ಲಿಲ್ಲ. ಶರಣರ ನೆನಪಿರಲಿ, ಯಾವ ಕೆಲಸವನ್ನ ಮಾಡಿದ್ರ ಅಂತ ತಿಳ್ಕೊಂಡು ಅಂದ್ರೆ ಕುಮಾರ ಮಹಾಸ್ವಾಮಿಗಳು ಎಂಥ ಕೆಲಸ ಮಾಡಿದ್ರೆ, it may be prime minister, it may be chief minister. ಅವತ್ತಿನ ದಿನಮಾನದಲ್ಲಿ ಕುರುಡರಿಗೆ ಬೆಲೆ ಇರ್ತಿರ್ಲಿಲ್ಲ. ಪುಟಪಾತಿನೊಳಗೆ ಭಿಕ್ಷೆ ಬೇಡಬೇಕಾಕಿತ್ತು, ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಬೇಕಾಕಿತ್ತು, ರೈಲ್ವೆ ಸ್ಟೇಷನ್ ಒಳಗೆ ಭಿಕ್ಷೆ ಬೇಡಬೇಕಾಕಿತ್ತು. ಆ ಭಿಕ್ಷೆ ಬೇಡಬಾರದು ಅಂತ ತಿಳ್ಕೊಂಡು ಅನ್ನುವುದಕ್ಕಾಗಿ ಕುಮಾರ ಮಹಾಸ್ವಾಮಿಗಳು ಒಬ್ಬ ಕುರುಡನ್ನ ಕರೆದುಕೊಂಡು ಬಂದು ಅವರಿಗೆ ಸಂಗೀತವನ್ನು ಕೊಟ್ಟು ಇವತ್ತು ನಾಡಿನ ಒಳಗ ಕುರುಡ ಮಕ್ಕಳು ಭಿಕ್ಷೆ ಬೇಡಬಾರದು ಎನ್ನುವುದಕ್ಕಾಗಿ ಸಂಗೀತದ ಜಗದ್ಗುರು ಗಾನಯುಗ ಪಂಚಾಕ್ಷರಿಗಳನ್ನು ಕೊಟ್ಟ ಬರ್ರಿ.
ಗದು.